ಆ ಮಾರುಟರು ನಾವು ಮಾರುಟರು, ಮೂತು ಮನಿತ ಜಪಾರ್ ಮಾಡವರು. ಮಾರುಟರು ನಾವು ಮಾರುಟರು, ಮೂತು ಮನಿತ ಜಪಾರ್ ಮಾಡವರು.
ಮಾರಡರು ನಾವು ಮಾರಡರು, ಮೋಸ ಮಾಡಿ ಕೈಯ ಪರಮಾನವರು.
ಚಾರ್ ಮುಂಬೈದೊಳಗ ನಮ್ಮ ವ್ಯಾಪಾರ,
ಮುಂಬೈ ತನಕ ನಮ್ಮ ವ್ಯಾಪಾರ,
ಚಾರ್ ಮುಂಬೈದೊಳಗ ನಮ್ಮ ವ್ಯಾಪಾರ.
ಮುಂಬೈ ತನಕ ನಮ್ಮ ವ್ಯಾಪಾರ.
ಆ ಮಾರುಟರು ನಾವು ಮಾರುಟರು, ಮುತ್ತು ಮನಿತ ಜಪಾರ್ ಮಾಡವರು.
ಮಾರಡರು ನಾವು ಮಾರಡರು, ಮೋಸ ಮಾಡಿ ಕೈಯ ಪರಮಾನವರು.
ನಮ್ಗ ಮೂತ ಬೇಕ್ರಿ ಒಂದ ಹಾಜಾರ,
ಮುತ್ಯದ ನಮ್ಮ ಆಹಾರ,
ನಮ್ಗ ಮೂತ ಬೇಕ್ರಿ ಒಂದ ಹಾಜಾರ. ನಮ್ಗ
ಮುತ್ಯದ ನಮ್ಮ ಆಹಾರ.
ಕರಿ ಕಳಿಸಿದಾನೋ ಕುಂದರುವಡಿ ಸೌಕಾರ ಕರಿ.
ಕಟ್ಟಿದಾರ ಗುಣಗಡೆ ಸೌಕಾರ.
ಆ ಮಾರುಟರು ನಾವು ಮಾರುಟರು, ಮೂತು ಮನಿತ ಜಪಾರ್ ಮಾಡವರು. ಮಾರುಟರು.
ನಾವು ಮಾರ್ಗಡರು, ಮೋಸ ಮಾಡಿ ಕೈಯ ಪರಮಾನವರು.
ಓ ಹೌ.
ಓಹೋ, ಅರೇ ರೇ ರೇ ರೇ, ಅರೇ ರೇ ರೇ, ಮುಂಬೈ ಕಲ್ಕತ್ತೆಲ್ಲ ತಿರುಗಾಡಿ ಬಂದ್ರು ಒಂದು ನಯಪಸ ವ್ಯಾಪಾರ ಇರಲಿಲ್ಲ, ವ್ಯಾಪಾರ ಇರಲಿಲ್ಲ. ಇದೇ ಚಿಪ್ಪಲಕಟ್ಟಿ ಗ್ರಾಮದಲ್ಲಿ ಭಾರಿ ಶಿಸ್ತು ಕಾಣ್ತಿದ್ದಾವ. ಇಲ್ಲೇ ದ್ಯಾಮಮ್ಮನ ಜಾತ್ರೆ ಆದ್ರೂ ನಡೆದಿದ್ದಾವ. ಇಲ್ಲೇ ಒಂದು ಕೋಲಿ ಆದ್ರೂ ಬಾಡಿಗೆ ಮಾಡಿ ನಮ್ಮ ಅರ್ಬಿ ಪಾಸ ಸಿಬಿಚ್ಚ ವ್ಯಾಪಾರ ಮಾಡ್ತಿದ್ದಾವ ಮಾಡ್ತಿದ್ದಾವ ಮಾಡ್ತಿದ್ದಾವ.
ಬಾಳಣ್ಣ, ಪ್ಯಾಟಿಗೆ ಹತ್ರ ಬಂದಿ ಗೆಳೆಯ, ಯಾರೇ ಹುಡುಗನು ಗೆಳೆಯ?
ಯಾರ ಅಂಗಡಿ ಹೋಗೋಣ ಅದ ಅಂಗಡಿ ಹೋಗಿ ನಡಿಪಾ.
ಬಾಳಣ್ಣ, ಬಾಗಲಕೋಟೆ ಸೇಠ್ಜಿ ಅಂಗಡಿ ಹೊಸದಾಗಿ ಬಂದೈತೆ ಗೆಳೆಯ, ಅದೇ ಹೋಗೋಣ ನಡಿ.
ನಡಿಲ್ಲ ಹೋಗೋಣ.
ಬಾಳಣ್ಣ, ಸೇಠ್ಜಿ ಅಂಗಡಿ ಬಂದೆವು, ಸೇಠ್ಜಿ ಅವ್ರ ಅಂಗಡಿಯಲ್ಲಿ ಎದಾರೋ ಇಲ್ಲೋ ಹೋದ್ರು ಅಂತ ಗೆಳೆಯ.
ಆಗಲ್ಪ. ಶೇಡ್ಜಿ ಅವ್ರ, ಶೇಡ್ಜಿ ಅವ್ರ,
ಅರೇ ದಾರ್ಪ ಅವರು ದಾರು ಅಂಗಡಿಯಲ್ಲಿ ಇಳಿದು ಬರ್ರಿ, ಇಳಿದು ಬರ್ರಿ.
ಶೇಡ್ಜಿ ಅವ್ರ ಅಂಗಡಿಯಾಗ ಇಳ್ದಾರತ್ ನಡಿಪ. ಒಂದು ಪಂಚರ್ ಬೆಲ್ಲ ತಂದು ಗಿನ್ನ ಕಾಶ್ ಹೊಡ್ಕೊತ ಹೋಗ್ಬಿಟ್ಟು ದಾರಿ ಹಿಡ್ದ.
ಏನು ಬಾಳಣ್ಣ, ಅವ್ರ ಅದಿವನಕ್ಕೆ ಇದಿತ್ತವ್ರು ಗೆಳೆಯ, ಅವ್ರ ಭಾಷೆ ನಿಂತಿಲ್ಲ, ಸುಮ್ಮನೆ ಕುಳಿತವ್ರು ಬಾಳಣ್ಣ.
ಆಗಲಪ್ಪ.
ಅನ್ಕೊಂಡ್ರು.
ಶೇಡ್ಜಿ ಶೇಡ್ಜಿ ಅವ್ರ, ಶೇಡ್ಜಿ ಅವ್ರ,
ಅರೇ ರೇ ರೇ ರೇ, ಅರೇ ರೇ ರೇ ರೇ, ಅರೇ ರೇ ರೇ, ಶೀಗಪ್ಪ ಹೆಣ, ಅರೇ ರೇ ರೇ, ಬೇಲಪ್ಪ ಹೆಣ,
ಯಾಕ್ರಿ ಸೇಠ್ಜಿ ಅವ್ರ?
ನಮಸ್ಕಾರ ರೀ.
ಅರೇ ರೇ ರೇ, ಶೀಗಪ್ಪ ಹೆಣ, ನಮ್ಮ ದುಕಾನಕ್ಕೆ ನೀವು ಭಾಳ ದಿವ್ಸಕ್ಕೆ ಬಂದಿದ್ದಾವು, ಗುಡಾರ ಗುಡ್ಡದ ಮೇಲೆ ಕೂತ್ಕೋ ಕೂತ್ಕೋ ಅಂತಿದ್ದಾವ.
ಸೇಠ್ಜಿ ಅವ್ರ ಆಗಲಿ ಕೊಂಡಿದ್ದು ರೀ.
ಅರೇ ರೇ ರೇ, ಬೇಲಪ್ಪ ಹೆಣ, ನಮ್ಮ ದುಕಾನಕ್ಕೆ ನೀವು ಭಾಳ ದಿವ್ಸಕ್ಕೆ ಬಂದಿದ್ದಾವು, ಚಾಪಿ ತುಕ್ಕದ ಮೇಲೆ ಕೂತ್ಕೋ ಕೂತ್ಕೋ ಅಂತಿದ್ದಾವ.
ಏನು ಸಂಗಣ್ಣ, ಈ ಶೇಡ್ಜಿ ಅಂಗಡಿ ಬರು ತಡಕಿಲ್ಲ, ಗುಡಾರ್ ಗೂಟ ಚಾಪಿ ತುಕಡಿ ಅಂತ ಶುರು ಮಾಡಿಬಿಟ್ಲ.
ಏನು ಬಾಳಣ್ಣ? ಏನು ಬಾಳಣ್ಣ, ಗುಡಾರ್ ಬಂದು ಗುಡಾರ್ ಗೂಟತ್ತಾರ ಗೆಳೆಯ, ಚಾಪಿಗೆ ಬಂದು ಚಾಪಿ ತುಣುಕತ್ತಾರ ಗೆಳೆಯ. ಅವ್ರ ಭಾಷೆ ನೀನು ತಿಳಿದಿಲ್ಲ, ಸುಮ್ಮನೆ ಕುಳಿತುಕೋರು ಬಾಳಣ್ಣ.
ಅರೇ ರೇ ಸಿಗಪ್ಪ ಏನ ನಿಮ್ ಬೇಲೆ ಬಿಗಾಕ್ ಮಾಡ್ತಿದ್ದ ಮುಕ್ಳಾಗ ಇರಿಬಿ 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 ಕಡೆ ಹಾಕ್ತಿದ್ದಾವ್.
ಸೇಠ್ಜಿ ಅವ್ರು ನಿಮ್ಮ ಭಾಷೆ ತಿಳಿದ್ರಲ್ರಿ?
ಆಹಾ, ಜೈ ಗೋಪಾಲ್ ಜೈ ಗೋಪಾಲ್.
ಹೇಳ ಸೇಠ್ಜಿ ಅವ್ರ,
ಹೇಳಿ ನಿಮಗೆ ಇರಿಬಿ ಇರಿಬಿ ಬೇಕಾಗಿದ?
ನಮಗೆ ಅರಿ ಬೇಕಾಗವ್ರಿ. ಹ್ಞೂ ಇರಿಬ್ರಿ
ಇರಿಬಿ ಕೊಡ್ತಿದ್ದಾವ್ ಕೊಡ್ತಿದ್ದಾವ್. ಅರೇ ರೇ ರೇ ಅರೇ ರೇ ರೇ ಸಿಗಪ್ಪಣ್ಣ, ನಿಮ್ಗೆ ಏನ್ ಬೇಕಾಗಿದೆ?
ಹ್ಞೂ
ಪಸ ಪಸ ಕಿಸಿ ಕಿಸಿ ಹೇಳ್ರಪ್ಪ ಹೇಳ್ರಿ.
ಹೇಳ್ತೀವ್ರಿ ಸೇಠ್ಜಿ ಅವ್ರ. ನನ್ನ ಜೀವನದಾಗ ಬಳಾನಿಗ ಒಂದು ಏಕ್ ಸೇಟ ಒಂದು ಗಾಡ್ಮಿ ಪಡ್ಕ ಇದು ಅಲ್ಲಿ ಒಂದು ಜರದ ರುಂಬಲಾರು ಕೊಡುವಂಥವ್ರ.
ಅದನ್ನಾದ್ರು ಕೊಡ್ತಿದ್ದಾವ್. ಜರ ತಾಮ್ ಜರ ತಾಮ್. ಇಲ್ರಿ.
ಹ್ಞೂ ಹ್ಞೂ ಹ್ಞೂ
ಅರೇ ರೇ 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 ಬಟನ್ ಬರ್ತದ. ಅರೇ ರೇ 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 ಹಲೇ ಗುಂಡು ಮಗಳ, ಮ್ಯಾಗಿನ ಕಪ್ಪಾಡದಲ್ಲಿ ಜೋಡಿ ದೋತ್ರ ಒಡೆ ಪಟ್ಕಾಲಿ.
ಲೇವ್ಜಿ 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 ಲೇವ್ಜಿ.
ಹಲೋ ಹಲೋ. ಅರೇ ರೇ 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 ಅರೇ ಬೇರೆಪ್ಪ ಏನ ನಮ್ಮ ಇರ್ಬಿ ಹೆಂಗಿದ್ದಾವ ಹೆಂಗಿದ್ದಾವ?
ಭಾಳ ಚಲೋ ಅದಾವ್ರಿ ಸೇಠ್ಜಿ ಯಾವ್ರಿಂದ ತರಿಸಿರಿ ಇವನ?
ಏ ಅವನು ಬಾರಿ ಬಾರಿ ದೂರಿಂದ ದೂರಿಂದ ತರಿಸಿದ್ದಾವ್.
ಯಾವ್ರಿ ಇವ್ರಿ?
ಇಲ್ಲೇ ಹೊಸೋಳಿಂದ ಬಂದಿದ್ದಾವ್.
ಏ ದೂರ ಬಂದ ಬಿಡ್ರಿ ಇವೆಲ್ಲ.
ದೂರ ದೂರಿಂದ ಬಂದಿದ್ದಾವ್.
ಭಾಳ ನಾವು ಅರಿವು ಮನುಷ್ಯ ಮತ್ತ ನೋಡ್ತೀವಿ ಗೆಳೆಯ.
ಏನು ಗೆಳೆಯ ಸಂಗಣ್ಣ, ನಿನ್ನ ಮನಸ್ಸಿಗೆ ಬಂದ ನಾನು ಮನಸ್ಸಿಗೆ ಬಂದಂಗ ನೋಡಪ್ಪ.
ಹಾಗಾದ್ರೆ ಗೆಳೆಯ ತೆಗೆದುಕೊಂಗ್ರ ಸೇಠ್ಜಿ ಅವ್ರ. ಇನ್ನು ನನ್ನ ಜೀವನದಾಗ ಭಾಳ ಹಂಗೆ 10 ಬಳಿಗೆ ಒಂದು 10 ಉಂಗುರ, ಒಂದು ತೊಲೆ ಚೈನ್, ಒಂದು ಹೆಚ್ಚಿ ಮಟ್ಟ ವಾಸಾರು ಕೊಡುವಂತಾರ ಅವ್ರು.
ಅರೇ ರೇ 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 ಸಿಗಪ್ಪನ, ಅದನ್ನ ಅದು ಕೊಡ್ತಿದ್ದಾವ್. ಜರ ತಾಮ್ ಜರ ತಾಮ್. ಅರೇ ರೇ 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 ಗುಂಡು ಮಗಳ, ನಡುವಿನ ಕಪ್ಪಾಡದಲ್ಲಿ ತೆಳಗಿನ ಕಪ್ಪಾಡದಲ್ಲಿ ದಸ್ ಸುಂಗ್ರ HMD ವಾಚ್ಲ.
ಕ್ಯಾಜಿ ಲೇವ್ಜಿ ಲೇವ್ ಲೇವ್ಜಿ ಲೇವ್ ಲೇವ್ಜಿ.
ಅರೇ ರೇ ರೇ ಸಿಗಪ್ಪೇನ, ಅರೇ ನಮ್ಮ ಬಂಗಾರ ಜೋಡ್ ಹೆಂಗಿದ್ದಾವ್?
ಭಾಳ ಭಾರಿ ಇದಾವ್ರಿ ಇವ. ಯಾವ್ರಂತ ತರ್ಸಿರಿ ನೋಡ್ರಿ?
ಅರೇ ಇಲ್ಲೇ ಮಾನೆಮಿಂದ ಬಂದಿದ್ದಾವು.
ಆಗಲ್ರಿ ಸೇಠ್ಜಿ ಅವ್ರ, ತೋರ್ಸ್ಕೊಂಬರ್ತಾನೆ ನನ್ನ ಜೀವನದಾಗ ಭಾಳ ಭಾಳ ನೀವು ಬಂಗಾರ ಮಾಲ್ ಮಾಡಿಸಿರ್ತ ನೋಡೋದು ಗೆಳೆಯ.
ತೋರ್ಸ್ಕೊಂಡ್ ಬಾ ತೋರ್ಸ್ಕೊಂಡ್ ಬಾ.
ಏನು ಗೆಳೆಯ ಸಂಗಣ್ಣ, ನೀ ಇಟ್ಟಂತ ಉಂಗ್ರ ಬೇರೆಲ್ಲ ಇವು ಬೇರೆ ನೋಡಪ್ಪ, ಇರ್ಲತ್ತೀನಿ.
ಹಾಗಾದ್ರೆ ಗೆಳೆಯ ತೆಗೆದುಕೋ. ಸೇಠ್ಜಿ ಅವ್ರು ನಮ್ಮ ಲಾಕ್ ಎಷ್ಟು ಆಯ್ತು ಬೇಗನೆ ಹೇಳ್ರಿ.
ಅರೇ ರೇ ರೇ ಹೇಳ್ತಿದ್ದಾವ್ ಹೇಳ್ತಿದ್ದಾವ್. ಲೇ ಗುಂಡು ಮಗನ,
ಕ್ಯಾಜಿ ಕ್ಯಾಜಿ ಓಜಿ
ಮ್ಯಾಗಿನ ಕಪಾಡದಲ್ಲಿ ಬುಕ್ಕ ಪೆನ್ ಲೇ.
ನಿಮ್ಮ ಅವಂದಲ್ಲ ನಿಮ್ಮ ಅಪ್ಪಂದ
ಏ ಅಂಗಡಿ ಬುಕ್ ಲೇ, ಅಂಗಡಿ ಬುಕ್ಕ.
ಅಂಗಡಿ ಹೋಗ್ರೆ ಬೇರೆ ಮಾಡಿ ನೋಡಿ.
ಹ್ಞೂ ಅಂಗಡಿ ಬುಕ್ಕ. ಹಾ
ಲೇವ್ ಲೇವ್ಜಿ ಲೇವ್ ಲೇವ್ಜಿ.
ಲೇವ್ ಹೇಳ್ತಿದ್ದಾವ ನೋಡ್ತಿದ್ದಾವ್ ನೋಡ್ತಿದ್ದಾವ್.
ನೋಡ್ರಿ ಸೇಠ್ಜಿ ಅವ್ರ.
ಹರೇ ರೇ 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 ಸಿಗಪ್ಪ ಹಣ, ನಿಮ್ಮದು ಭಾರಿ ಭಾರಿ ಆಗಿದ್ದಾವ್.
ಎಷ್ಟು ಅವ್ರು ಸೇಠ್ಜಿ ಅವರು?
ಇದು 1000 ರೂಪಾಯಿ ಹರ್ತಿದ್ದೇನೆ.
ಸೇಠ್ಜಿ ಅವರ ಗಾತ ಐತ್ ನೋಡ.
ಅರೇ ರೇ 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 ರೇ.
ಏನಾಗಿದಾವ್ ಏನಾಗಿದಾವ್?
ಸೇಡ್ಜಿಯವರ, ಜಳಕ ಮಾಡೋ ಟೈಮಲ್ಲಿ ಕೋಟೆ ಕಳೆದು ಗೂಟಕಾರ ಹಾಕಿದ್ದೀನಿ. ಅದ ಕೋಟಿಂಗ್ ಸೇರಿ ನೋಟಿನ ಬುಡ್ಕಾರ ಬಿಟ್ಟು ಬಂದನ ಅಂತರವರೆಗೆ ಒಂದು ಸ್ವಲ್ಪ ತಡಿಲ್ಲ ಸೇಡ್ಜಿಯವರ.
ನಿಮ್ಮದು ಗುಣವೇನ್, ನಿಮ್ದು ವಿಶ್ವಾಸವೇನ್, ನಿಮ್ಮ ನಂಬಿಕೆ ಏನ್? ನೀವು ಬರುವವರೆಗೆ ನಿಮ್ಮ ಬೇಲೆ ನಮ್ಮ ದುಕಾನದಲ್ಲಿ ಇಟ್ಟು ಹೋಗತ್ತಿದ್ದಾವ್.
ಆಗಲ್ರಿ ಸೇಡ್ಜಿಯವರ. ಭಾಳ ಗಾತಾಗಿತ್ತು ಹುಡುಗೆಳೆಯ.
ಏನಾಯ್ತಪ್ಪ ಗೆಳೆಯ?
ಏನ ಗೆಳೆಯ, ಜಳಕ ಮಾಡೋ ಟೈಮ್ದಲ್ಲಿ ಗೋಟ ಕಳೆದು ಗುಡ್ಕಾರ ಹಾಕಿದ್ದೀನಿ. ಅದ ಕೋಟಿಂಗ್ ಸೇರಿ ನೋಟಿನ ಬುಡ್ಕಾರ ಬಿಟ್ಟು ಬಂದನ ಅಂತರವರೆಗೆ ಒಂದು ಸ್ವಲ್ಪ ಈ ಸೇಡ್ಜಿಯವರೆಲ್ಲ ಕುಳಿತುಕೋರು ಬಾಳಣ್ಣ.
ಏನೋ ಗೆಳೆಯ ಸಂಘ ಇನ್ನೂ ಅರ್ಬಿ ಕೊಡಿಸಿ ಅರಗಳಿಗೆ ಆಗಿಲ್ಲ, ಇನ್ನೂ ಹೊರಗೂ ಹೋಗಿಲ್ಲ. ಈ ಶೇಡ್ಜಿಯವ್ರ ಅಂಗಡಿಯಾಗ ಒತ್ತೆ ಇಟ್ಟು ಹೊಂಟ್ಯಾ ನನ್ನ?
ಏನು ಬಾಳಣ್ಣ, ಮರು ಅಂಬುದು ಎಲ್ಲರಿಗೂ ಉಂಟು ಗೆಳೆಯ. ನನ್ನ ವಿಶ್ವಾಸ ಇದ್ರೆ ಗೆಳೆಯ ನಾನೇ ಇರ್ತೇನೆ, ನೀನೇ ಹೋಗಿ ತೆಗೆದುಕೊಂಡು ಬರ್ತಾವ ಬಾಳಣ್ಣ.
ಹಂಗೇನು ಬೇಡಪ್ಪ, ಅರ್ಬಿ ಕೊಡಿಸಿದವ್ ನೀ ಅದೇ ಅಂದ್ಮೇಲೆ ಇರ್ತಾನೆ ಹೋಗಪ್ಪ.
ಆಗಲಿ ಗೆಳೆಯ, ಸದ್ದ ಹೋಗಿ. ಸೇಡ್ಜಿ ಅವರ, ನಾನು ಜೀವನ ಗೆಳೆಯ ಬಾಳಣ್ಣ, ನಾ ಮನೆಗೆ ಹೋಗಿ ಬರುತ್ತೆ ಭಾಳ ಜ್ವಾಗಿದಿಂದ ಹಿಡ್ಕೊಂಡ್ರಿ.
ಒಳ್ಳೇದು ಸಿಗಪ್ಪ, ನಾನು ಹೇಳ್ದಂತೆ ಬಾರಿ ಹೋಗಕ್ ಮಾಡಿ ಇಟ್ಕೊತಿದ್ದ. ಹೋಗಿ ಬಾ.
ಆಗಲಿ ಸೇಡ್ಜಿ ಅವ್ರು.
ಅರೇ ರೇ ಬಡ್ಡಿ ಮಗನ, ಅರೇ ಅರೇ ಬಡ್ಡಿ ಮಗನ, ನಿಮ್ ಸಿಗ ಬರೋವರೆಗೆ ನಾವು ನಮ್ಮ ಕುದುರೆ ಹೊಡೆದು ಗುಂಪೆ ಹಾಕ್ ಮಗನ.
ಆಗ್ಲಿಪ್ಪ, ಯಾಕಂದ್ರೆ ಹೇಳಾಗ ಹೇಳಬೇಕಲ್ಲ.
ಅರೆ ಅರೇ ಅರೆ ಅರೇ ಬಡ್ಡಿ ಬೇರೆ ಮಗನ, ಹೇಳ್ತಾನೆ ಕೇಳಿಲ್ಲ.
ಹೇಳ್ರಿಪ್ಪ.
ಹಾ
ಸಾವ್ಕಾರ ಗಂಟ ಬಿದ್ದಿಲ್ಲೋ ಪೂಕಾಟ, ಏ ಸೇರ್ಜಿ ಗಂಟ ಬಿದ್ದಿಲ್ಲೋ ಪೂಕಾಟ, ಒದ್ದಿನ ಮಗನ ಕೊಟ್ಟಗೋ ನಮ್ಮಲಕ.
ಮಗನ ಕೊಟ್ಟಪ್ಪ ನಮ್ಮ
ಸಾವ್ಕಾರ ಗಂಟ,
ಗಂಟ ಬಿದಿಲೋ ಪೋಕಾಟ, ಚೇತಿ ಗಂಟ ಬಿದಿಲೋ ಪೋಕಾಟ, ಅಂತ ನೀನು ಕೊಟ್ಟೋಗೋ ಕಾಟ.
ಏ ಸಾವ್ಕಾರ ಗಂಟ ಬಿದ್ದಿಲ್ಲೋ ಪೂಕಾಟ, ಸೇರ್ಜಿ ಗಂಟ ಬಿದ್ದಿಲ್ಲೋ ಪೂಕಾಟ, ಒದ್ದಿನ ಮಗನ ಕೊಟ್ಟಗೋ ನಮ್ಮಲಕ.
ಗಂಟ ಬಿದಿಲೋ ಪೋಕಾಟ, ಚೇತಿ ಗಂಟ ಬಿದಿಲೋ ಪೋಕಾಟ, ಗೊತ್ತಲ್ ಬಾಳ ಕೊಟ್ಟೋಗೋ ನಮ್ಮಲಕ.
ಆ ದೇಶದೊಳು ಶಾಪುರ ಬಿಟ್ಟ ಬಳಿಕ, ಆ ದೇಶದೊಳು ಶಾಪುರ ಬಿಟ್ಟ ಬಳಿಕ, ಕವಿ ಮಾಡಿ ಹೇಳಲ್ಲ ಒಂದ ಜುಳಕ.
ಆ ದೇಶದೊಳಗ ಶಪೂರ ಬಿಟ್ಟ ಬೆಳಕ ಕೈ ಮಾಡಿ ಹೇಳಲ್ಲ ಒಂದ ಜುಳಕ.
ದೇಶದೊಳು ಶಾಪುರ ಬಿಟ್ಟ ಬಳಿಕ, ಆ ದೇಶದೊಳು ಶಾಪುರ ಬಿಟ್ಟ ಬಳಿಕ, ಕವಿ ಮಾಡಿ ಹೇಳಲ್ಲ ಒಂದ ಜುಳಕ.
ಅರೇ ಅರೇ ಬಡ್ಡಿ ಬೇಳೆ ಮಗನ, ನಿಮ್ ಸಿಗ ಹೋದ ಹೊತ್ತ ಹೋಗಿದಾನ.
ಬರ್ತಾನ ತಡೀರಿ, ಬರ್ತಾನ ತಡೀರಿ.
ಹಾ ನಮ್ಮ ಕುದುರೆ ಹೊಡೆದು ಗುಂಪಿ ಹಾಕ್ ಮಗನ ಇಲ್ಲಿ.
ಆಯ್ತ್ರಿ.
ಹೊಡಿ, ಬಿಡ ಬಿಡ ಹೊಡಿ.
ಹಸನಾಗ ಹೊಡಿಲೇ ಮಗನ, ಇಲ್ಲೇ ಕುಳ್ದೈತಿ.
ಹೊಡಿ.
ಹೋ ಹೋ, ಈ ಹೊಲಸು ಸೇಡ್ಜಿಗೆ ನನ್ನ ಜೀವನ ಬಳಂಗೇನೋ ಗದ್ದಣ ಕಾಣತ್ತೆ. ನಾನು ಮುಂದಕ್ಕೆ ಹೋದ್ರ ಬಿಡು ಬಳಣ ಬಿಡು.
ನಿನ್ನ ಅರಿವೆಯನ್ನು ಸಾಕು ನಿನ್ನ ಸಲಿಗೆಯನ್ನು.
ಯಾಕೋ ಗೆಳೆಯ?
ಯಾಕನ್ನೋದೇನೋ ಗೆಳೆಯ, ಈ ಕೂಡಿದಂತ ಸಭಾದಲ್ಲಿ ಈ ಹೊಲಸು ಸೇರಿಸಿ ಬಡಿದು ಹೊಡೆದು ಮಾಡಿ ಅಪಮಾನ ಮಾಡಿಬಿಟ್ಟು ಗೆಳೆಯ.
ಏನು ಬಾಳಣ್ಣ, ನಿನ್ನ ಅಪ್ಪಣ ಮಾಡಿದ್ರು ಒಂದ ಗೆಳೆಯ, ನನ್ನ ಅಪ್ಪಣ ಮಾಡಿದ್ರು ಒಂದ. ಈ ಹೊಲಸು ಸೇಡ್ಜಿನ ಇದೇ ಜನದಲ್ಲಿ ಅಪ್ಪಣ ಮಾಡಿ ತೋರ್ಸೋಣ ತಗೋನು.
ಬರ್ಪ.
ಆ ಯಾಕೋ ಸೇಡ್ಜಿ ಎಷ್ಟತ್ತು ನಿನ್ನ ಲಾಕ, ಯಾಕೋ ಸೇಡ್ಜಿ ಎಷ್ಟತ್ತು ನಿನ್ನ ಲಾಕ, ಕೊಡ್ತೀನಂದ್ರ ಬರ್ತೀಯೋ ಮಯ ಮೂಟ.
ಏ ಯಾಕೋ ಗೊತ್ತೇನಂದ್ರ ಬರ್ತೀಯ ಮಯಮು.
ಆ ಯಾಕೋ ಸೇಡ್ಜಿ ಎಷ್ಟತ್ತು ನಿನ್ನ ಲಾಕ, ಯಾಕೋ ಸೇಡ್ಜಿ ಎಷ್ಟತ್ತು ನಿನ್ನ ಲಾಕ, ಕೊಡ್ತೀನಂದ್ರ ಬರ್ತೀಯೋ ಮಯ ಮೂಟ. ಸೇಡ್ಜಿ ಹೇಳ್ತೀನಿ ಕೇಳ. ಏ ಸೇಡ್ಜಿ ಗೂಡ ವ್ಯಾಪಾರ ಮಾಡುದು ಕ್ಯಾಟ, ಸೇಡ್ಜಿ ಗೂಡ ವ್ಯಾಪಾರ ಮಾಡುದು ಕ್ಯಾಟ, ಕೈಯನ ಗಂಟ ಬಡಿಬೇಕ್ರಿ ಇವನ ಎನಕ. ಏ ಸೇಡ್ಜಿ ಗೂಡ ವ್ಯಾಪಾರ ಮಾಡುದು ಕ್ಯಾಟ, ಸೇಡ್ಜಿ ಗೂಡ ವ್ಯಾಪಾರ ಮಾಡುದು ಕ್ಯಾಟ, ಕೈಯನ ಗಂಟ ಬಡಿಬೇಕ್ರಿ. ಸೇಡ್ಜಿ ಹೇಳ್ತೀನಿ ಕೇಳ. ಆ ದೇಶದೊಳಗ ಮಾರೋಡರ್ ಕೂಲ ಕ್ಯಾಟ, ದೇಶದೊಳಗ ಮಾರೋಡರ್ ಕೂಲ ಕ್ಯಾಟ, ಕವಿ ಮಾಡಿ ಹೇಳಣ ಒಂದ ಧುಳಕ. ಸೇಡ್ಜಿ ಹೇಳ್ತೀನಿ ಕೇಳ. ಏ ಸೇಡ್ಜಿ ಗೂಡ ವ್ಯಾಪಾರ ಮಾಡುದು ಕ್ಯಾಟ, ಸೇಡ್ಜಿ ಗೂಡ ವ್ಯಾಪಾರ ಮಾಡುದು ಕ್ಯಾಟ, ಕೈಯನ ಗಂಟ ಬಡಿಬೇಕ್ರಿ ಇವನ ಎನ್ನಕ. ಸೇಡ್ಜಿ ಹೇಳ್ತೀನಿ ಕೇಳ.
ಹೇಳಪ್ಪ ಹೇಳಿ.
ಸೇಡ್ಜಿ ನಮ್ಮ ಲಾಕ್ ಎಷ್ಟಾಗೈತೆ ಬೇಗನೆ ಹೇಳ್ತು ನೀ
ಹೇಳ್ತಿದ್ದಾವ್ ಹೇಳ್ತಿದ್ದಾವ್ ಹೇಳ್ತಿದ್ದಾವ್.
ಹೇಳ.
ಅಲೇ ಗುಂಡು ಮಗಣ,
ಕ್ಯಾಚಿ ಕ್ಯಾಚಿ.
ಅರೆ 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 ಅರೆ, ನಡುವಿನ ಕಬ್ಬಡದಲ್ಲಿ ಬುಕ್ ಪೆನ್.
ಲೇವ್ ಜಿ ಲೇವ್.
ಅರೆ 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 ಅರೆ, ಸಿಗಪ್ಪೇಣ ಸಿಗಪ್ಪೇಣ.
ಲೇವ್ ಜಲ್ದಿ ಲೇವ್.
ನಿಮ್ಮ ಲೆಕ್ಕ ಭಾರಿ ಭಾರಿ ಇದಾವ.
ಇದೇ ಹೇಳ್ತಿಲ್ಲ ಮಗನ ಮತ್ತ.
ಹೇಳ್ತಿದ್ದಾವ ಹೇಳ್ತಿದ್ದಾವ. ನಿಮ್ಮ ಲೆಕ್ಕ 1000 ರೂಪಾಯಿ ಜನ ಆಗಿದಾವ.
ಆಗ್ಲಿ ಸೇಡ್ಜಿ ಅವ್ರ, ಮ್ಯಾಗಿನ ಅಟ್ ಪೈಸಾ ಬಿಟ್ಟು ಬಿಡ್ರಿ ಅವನ.
ಏ ಅಪ್ಪ, ನಮ್ಮ ಗುಂಡನ ಪಗಾರ, ಗುಂಡನ ಪಗಾರ ಅದ.
ಗುಂಡನ ಪಗಾರ ರೀ?
ಹಾ.
ಹಾಗಾದ್ರೆ ಇನ್ನೂ 10 ರೂಪಾಯಿ ಹೆಚ್ಚಿಗೆ ತಗೋರಿ.
ಅರೇ ರೇ, 10 ರೂಪಾಯಿ ಹೆಚ್ಚಿಗೆ ಬೇಡ, ಬುಕ್ಕಲ್ಲಿ ಎಟ್ಟ ತಟ್ಟ ಕೊಡಪ್ಪ.
ಆಗ್ಲಿ ಸೇಡ್ಜಿ ಅವ್ರ, ತಗೋರಿ. ನಾವು ಇನ್ನು ಹೋಗಿ ಬರ್ತೀವಿ ಸೇಡ್ಜಿ ಅವ್ರ.
ಅರೇ ರೇ ರೇ ಸಿಗಪ್ಪೇಣ, ಈ ಸೇರ್ಸಿ ಸೆಟ್ ಮಾಡ್ಯಾನ ಅಂತ ಹೇಳಿ ನಮ್ಮ ದುಕಾನಕ್ಕೆ ಬರೋದು ಬಿಡಬೇಡ. ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ ಇರ್ಪ ಇರುವತ್ತಿದ್ದಾವ.
ಬರ್ತೀರಿ ಸೇಡ್ಜಿ ಅವ್ರ.
ಅರೇ ರೇ ರೇ ಬೇಲಪ್ಪೇಣ, ಈ ಸೇರ್ಸಿ ಸಿಟ್ಟು ಮಾಡ್ಯಾನ ಅಂತ ಹೇಳ ನಮ್ಮ ದುಕಾನಕ್ಕೆ ಬರೋದು ಬಿಡಬೇಡ.
ಯಾಕಪ್ಪ ಮಗಣ? ಹಾ. ಬರ್ತಾರಪ್ಪ.
ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ ಇರ್ಪ ಇರುವತ್ತಿದ್ದಾವ.
ಬರ್ತಾರ ಬರ್ತಾರ ಮಗಣ. ಈ ಶೇಡ್ಜಿ ಅಂಗಡಿ ಬರ್ಬೇಕಾರೆ ಸಂಗಣ ಹೆಂಗ್ ಬರ್ಬೇಕು ಗೊತ್ತದನ?
ಹೆಂಗೆ ಬರೋಕು ಗೆಳೆಯ?
ಆ ಕಡೆಯಿಂದ ಒಂದು ಹೆಂಟು ಮುಳ್ಳು ಕಟ್ಕೊಂಡ ಈ ಸುಳಿ ಮಗನ ಅಂಗಡಿ ಬಾಕಲಕ್ಕೆ ಬಡದ ಚಿಮಣಿ ಅಡಿಗೆ ಹಚ್ಚಿ ಉರಿ ಹಚ್ಚಿ ಹೊಯ್ಕೊತ ಬಂದ್ಬಿಡ್ನು ಬಾ.
ಅರೇ ರೇ ಸಿಗಪ್ಪಣ, ನಮ್ಮ ದುಕಾನ್ ಸುಡ್ತಿದ್ದಾವ ಸುಡ್ತಿದ್ದಾವ.
ಇಲ್ಲಾಡ್ರಿ.
ನಿಮ್ಮ ಬೇಲ ಹೇಳತ್ತಿದ್ದಾವ ಹೇಳತ್ತಿದ್ದಾವ.
ಹೇಳ್ತೇವ್ರಿ ಸೇಡ್ಜಿ ಅವ್ರ, ಹೇಳ್ತಿರು. ಬಾಳಣ್ಣ, ಅರಿವೆಯನ್ನು ಖರೀದಿ ಮಾಡಿದೆವು.
ಆಯ್ತ್ರಲ್ಲ.
ಇನ್ ಮ್ಯಾಗ ಅರಿವೆಯನ್ನು ಡ್ರೆಸ್ ಮಾಡ್ಕೊಂಡು ನಾವು ನಡಿ.
ಬರ್ರಿ ಬರ್ರಿ ಹೋಗೋಣ.